ಬ್ಯಾ.
ಏ ತಮ್ಮ, ಏ ತಮ್ಮ, ಏ ಮಾತಾಡ್ಸಂತ ಎದಕ್ಕೆ?
ಬ್ಯಾ.
ಹೌದಪ್ಪ, ಅವನು ಕೊಡು.
ಸಾರೆ ಸಾರೆ.
ಯಾರಿಗೂ.
ಹಂಗ್ಯಾಕ್ಲೇ? ಕರೆಕ್ಟಾಗಿ ಆಡ. ಅಣ್ಣ, ಏನಿದೆ? ಹಾ, 50. ನಾ ಏನು ಕೇಳತ್ತೀನಿ ಇವ. Wait, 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 wait. Hello madam. Hello friends, welcome back to the my YouTube channel.
ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
ಸೊ ಇವತ್ತು ವಿಡಿಯೋ ಮಾಡೋಕೆ ಏನು ಕಾರಣಪ್ಪ ಅಂತಂದ್ರೆ, ಧಾರವಾಡದಾಗ ನಿನ್ನೆನ ಕೃಷಿ ಮೇಳ ಸ್ಟಾರ್ಟ್ ಆಗೈತಿ. ನಿನ್ನೆ ಹೋಗ್ಬೇಕಂತಂದು ಪ್ಲ್ಯಾನ್ ಹಾಕಿದ್ವಿ, ಬಟ್ ಯಾರೂ ಫ್ರೆಂಡ್ಸ್ ಅಡ್ಜಸ್ಟ್ ಆಗಲಿಲ್ಲ. ಹಂಗಾಗಿ ಹೋಗ್ಲಿ ಬಿಡ, ನಾಳೆ ಹೋದ್ರೆ ಆಯ್ತಂದು ಸುಮ್ಮಾದ್ವಿ. ಸೊ ಇವತ್ತು ಅಲ್ಲಿ ಏನು ಎಂಟರ್ಟೈನ್ಮೆಂಟ್ ಆಕತಿ, ಏನು ಕಾಮಿಡಿ ಆಕತಿ, ಕಾಮಿಡಿ ಫುಲ್ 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 ಅಂದ್ರೆ ಫುಲ್ ಫನ್ ಇರ್ತೈತಿ. ಈ ಸಲ ಮಾತ್ರ ಫುಲ್ ಗಿಚ್ ಮಾಡೋಣಂತ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಬರ್ರಿ ನೋಡೋಣಂತ. ಬಟ್ ನಮ್ಗೆ ಅಷ್ಟು ಇಂಗ್ಲೀಷ್ ಎಲ್ಲ ಬರೋಂಗಿಲ್ಲ. ಹಂಗಾಗಿ ಸ್ವಲ್ಪ ಕನ್ನಡ ಇಂಗ್ಲೀಷ್ ಮಿಕ್ಸ್ ಮಾಡಿ ಮಾತಾಡ್ತೀವಿ. ಬೇಕಾದ್ರೆ ಉರ್ದು ಮಾತಾಡಂದ್ರೆ ಉರ್ದು ಮಾತಾಡ್ತೀವಿ, ಅದ್ರಾಗೇನಿಲ್ಲ.
ಹಾಗೆ ತುಂಬಾ ತಮಾಷೆ. ಕರ್ನಾಟಕ ಮತ್ತೆ ಒಂದೇ ಮಾತ್ರ ಟಿಪ್ಪು ಸುಲ್ತಾನ್.
ಸೊ ಅಲ್ಲಿ ಹೋಗಿ ಏನಾಗತ್ತಿ ಏನಿಲ್ಲ ಎಲ್ಲ ಎಂಟರ್ಟೈನ್ಮೆಂಟ್ ಮಾಡ್ತೀನಿ ಅಂತ. Let's go friends. ವಾರವ್ರು ನಂಗೆ ಕೊಡವಾ? ಓಯ್ ಕೆಂಪಿ, ಕೊಡು. ಹೌದಪ್ಪ, ಅವನು ಕೊಡು ನಂಗೆ. ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ. ಅಯ್ಯೋ ನಿನ್ನ ಕಾಕಿ ಕೊಡ.
ಏಯ್ ಗಂಗೆ.
ವಾರವ್ರ ಯಾರ? ಅಕ್ಕ ವಿಡಿಯೋ ಕಾಲ್ ಮಾಡ್ಯಾಳ.
3 hours later.
So friends, ಇವಾಗ ಎಲ್ಲರೂ ರೆಡಿಯಾಗಿ ಹೊಂಟೀವಿ. ಇಲ್ಲಿ ಅದಾರ ನೋಡ್ರಿ.
ಎಲ್ಲಾರು ಬರ್ರಿ.
ಇವಾಗ ಇಲ್ಲಿ ಐದು ಜನ ಇದೀವಿ. ಅಲ್ಲಿ ಹೋಗಿ ಇವಾಗ ಇನ್ನೂ ಇಲ್ಲಿ ಐದು ಜನ ಅದೀವಿ. ಅಲ್ಲಿ ಹೋಗಿ ಮತ್ತೆ ಇನ್ನೂ ಇಬ್ರು ಜಾಯ್ನ್ ಆಗ್ತಾರ. ಅಲ್ಲಿ ಹೋಗಿಂದ ನೋಡ್ಕೊಳೋಣಂತ. ಅವರು ಬರ್ತಾರ, ಅವ್ರು ಜಾಯ್ನ್ ಆಗಿಂದ ನಿಮ್ಮ ಮತ್ತೆ ಅಲ್ಲಿ ನಿಮ್ಗೆ ಮೀಟ್ ಆಗ್ತಾರೆ. ಸೊ ಫ್ರೆಂಡ್ಸ್, ಇವರು ಹುಚ್ಚಿ ಬಂದಾವಂತ, ಹುಚ್ಚಿ ಒಯ್ಯಾಕೆ ಇಲ್ಲಿ ಬ್ರೇಕ್ ತೊಗೊಂಡ್ರ. ಹಂಗ ನಮ್ಮ ದೋಸ್ತ ಒಬ್ಬ ಸಾಂಗ್ ಆಡ್ತಾನಂತ, ಟ್ರೆಂಡಿಂಗ್ ಇರೋದ, ಅದನ್ನ ಆಡ್ತಾನಂತ. ಸ್ವಲ್ಪ ಇವಾಗ ನೋಡ್ರಿ ಅವನು ಹೆಂಗೆ ಆಡ್ತಾನ ಹೆಂಗಿಲ್ಲ ಅಂತಂದು. ಮಗ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಮುಂದಿನ ಲೈನ್ ನೆನಪಾಗಲ್ತಾರ್ರಿ.
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಆಡ್ಲಿ.
ಹಾಡಿನ ಸಾಲಿನಲ್ಲಿ ಪ್ರೀತಿಸ ಮೂಡಿನಲ್ಲಿ. ಆಮೇಲೆ ಏನೈತೆ ತಡಿಯೋದು.
ಅದು ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಬೋಲೋ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಿಯನವಂತೆ ವಾನದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಹೌದನ?
ಹಾ, ಆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಸೊ ಫ್ರೆಂಡ್ಸ್, ಇಲ್ಲಿ ಒಬ್ಬ ಫ್ರೆಂಡ್ ಅದಾನ, ಇವನ್ ಕರ್ಕೊಂಡು ಅದೇ ಹೇಳಿದ್ನಲ್ಲ ಇನ್ನ ಇಬ್ರು ಜಾಯ್ನ್ ಆಕಾರ ಅಂತಂದು. ಇಲ್ಲಿ ಬಂದ್ ನೋಡ್ರಿ.
कौन है ये लोग? कहां से आते हैं ये?
ಏ ಬಾಲೆ ಇಲ್ಲಿ. ಇವನ ನೋಡ್ರಿ,
ನಮಸ್ಕಾರ ಸಾವ್ಕಾರ ಮಂದಿ, ನಮಸ್ಕಾರ.
ಇನ್ನೊಬ್ಬ ಜಾಯ್ನ್ ಅದ, ಇನ್ನೊಬ್ಬ ಬರತಾನ, ಅವನು ಕರ್ಕೊಂಡು ಹೋಗ್ಬೇಕ.
ನೀವು ಗಂಡಸ
ಗಂಡ್ಸಂತ್ರಿ ಇವ, ಆದ್ರ ಇವ ಪಕ್ಕ ಗಂಡಸಲ್ಲ,
ಏನು ಬೈ?
ಬಟ್ ಪಕ್ಕ ಗಂಡಸಂತೂ ಅಲ್ಲಿ ಇವ. ಇವ್ ಕೇಳ್ರಿ ಬೇಕಾರೆ ಹೇಳ್ತಾನ.
ಹಾ, ಹಿಂಗ
ನೋ ಅಲ್ಲ, ಚಾನ್ಸೇ ಇಲ್ಲ.
ಹೆಂಗ್ ದೊಡ್ಡ
ಡೌಟ್ ಅನ್ನಕೇನ್ರಿ, ಪಕ್ಕ ಪಕ್ಕ ಗಂಡಸ ಅಲ್ಲ ಅವ.
ನೋಡ್ರಿ, ನೀರ್ ಹಂಗ್ ಕುಡಿತಾನ. ಕುಡಿ ಹಂಗ್ ಕುಡಿಲಿ,
ಕುಡಿ ಕುಡಿ ಆಗ್ತದೆ
ಕುಡ್ದಿ ಹಂಗ್ ಕುಡಿ. ಇಲ್ಲಿ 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 ನೋಡು,
ಚಿರ್ತಲೆ ಕೊಡ್ಲಿ ಕೊಟ್ ತಡಿ, ಕಾಲ್ಮರಿ ಹಾಕೋದು ತಡ್ಲಿ.
ಇಲ್ಲಿ ಹಾಕೊಂಬ
ನಮಸ್ಕಾರ ರೀ ಗೌಡ್ರ.
ಹಂಗೆ ಇಡು.
ಸೊ ಫ್ರೆಂಡ್ಸ್, ಇವಾಗ ಅಲ್ಲಿ ಪೆಟ್ರೋಲ್ ಹಾಕ್ಸಾತೀವಿ. ಪೆಟ್ರೋಲ್ ಬಂಕ್ ಅದ ಹೇಳಿದ್ನಲ್ಲ, ಇವ್ರದ್ದು ಅದೇ ಪೆಟ್ರೋಲ್ ಬಂಕ್. ರೊಕ್ಕ ಗಿಕ್ಕ ಏನು ಕೊಡಂಗಿಲ್ಲ, ಹಂಗ ಪುಕ್ಸಟೆ.
ತೋಲೆ ಪೌಡೆ.
ಸೊ ಫ್ರೆಂಡ್ಸ್, ಇವಾಗ ಜಸ್ಟ್ ಬಂದೀವಿ, ಅಲ್ಲಿ ಹೋಗಿ ನೋಡೋಣ ಅಂತ ಏನೇನೈತಿ ಏನಿಲ್ಲ ಅಂತಂದು.
ಏನ್ ಹೋಗ್ತೀನಿ ಮತ್ತೆ ಆತನೇ.
ಇವರೆಲ್ಲ ಇಲ್ಲೇ ಅದಾರ ನೋಡ್ರಿ.
ಏ ಆಡಲ್ಲ, ಏ ಆತನ ಕೇಳ.
ಒಂದಲ್ಲ ಎರಡಲ್ಲ ಹತ್ತವ.
ಏ
ಸಿಂಹ
ಬರ್ಲಿ.
ಬಾರ ನೋಡೋಣ ಬಾಲೆ. ಒಬ್ಬ ಸಣ್ಣ ಹುಡುಗನ್ ಕುಂತು ಕುಯ್ದ್ರೆ ಹೋಗ್ಬಿಡ್ತೀಯ.
ಬೇಕಾ ನಿನಗೆ?
ಏ ಹಿಂಗ ಹೋಗ್ಬೇಕ, ಹಂಗ ಬಿಡಂಗಿಲ್ಲ ಬಿಡಂಗಿಲ್ಲ.
ಫುಲ್ ರಶ್ ಐತಿ, ಫುಲ್ ಪಬ್ಲಿಕ್ ಐತಿ.
ಏ ಸಿದ್ಯಾ, ಏ ಸಾಲೆ ಸಾರೆ. ಬಾಯ್ ಬಾಯ್ ಟಾಟಾ. ಏ ಸಿದ್ಯಾ, ಕೊಡ್ತೀನಿ ನೋಡಿ ಹೋಗಿ. ಏ ಮಮ್ಮಿ, ಏ
ಬಿಡ್ಲೇ.
ಏ ಬೈ, ಬರೋದ್ ಮಂದಿ ಊಟ ಮಾಡ್ಕೊಂಡು ಹೋಗ್ಕೊಂಡ್ರಿ. ಎಲ್ಲಿ ಸಿಗತ್ತಿಲ್ಲ?
ಆಮೇಲೆ ಹೋಗೋಣಂತ, ಈಗ ಏನು ಬೇಡ, ಎಲ್ಲ ಫಸ್ಟ್ ನೋಡ್ಕೊಂಡ್ ಬರೋಣಂತ. ಇಂಥ ಸಿಗಲ್ಲ ಅನ್ನಂಗಿಲ್ಲ ಫ್ರೆಂಡ್ಸ್, ಪ್ರತಿ ಒಂದು ಸಿಗ್ತೈತಿ. ಯಾಕಂದ್ರೆ ಕೃಷಿ ಮೇಳ ಅಂದ್ರ ಎಲ್ಲಾರ್ಗಿ ರೈತರ, ನಮ್ಮ ಧಾರವಾಡ ಉತ್ತರ ಕರ್ನಾಟಕ ಮಂದಿನ ರೈತರ ಕಮ್ತಾದ ಮಂದಿನ ಭಾಳ. ಹಂಗಾಗಿ
ಕಲರ್ ಕಲರ್ಸ್ ಮೀನ್.
ಬೈ, ಇವ ಏನನ್ನತ್ತಾನಂದ್ರ ಏನಂದ್ರೆ ರಿಪೀಟ್ ಮಾಡಲಿ.
ಕಮ್ ಟು ಬಾಯ್ಸ್, ಮೀನಾ ನೋಡೋಣ.
ಮತ್ತೆ ಅಲ್ಲಿ ಅಲ್ಲಿ ಮೀರ ಶೇಂಗಾ ಇರ್ತಾವ.
ನೋಡ್ರಿ. ಜೂಮ್ ಹಾಕ್ ಜೂಮ್. ಇಲ್ಲ.
ಮತ್ತ್ ಅದಕ್ಕೆ ಹಿಂಗೆ ಮೀನ ಅದಾವ ಅಂತ ನಮಗೂ.
ನಿಂಗೇನ್ ಶೇಂಗಾ ಅನ್ನೋ ಗೊತ್ತಿಲ್ಲ, ಸುಮ್ಮನೆ ಬಿಡು.
ನನಗೆ ಶೇಂಗಾ ಗೊತ್ತಿದ್ದಕ್ಕೆ ನನಗೆ
ನೀ ಶಾಂತವಾಗಿರ್ಬೇಕು ನಮಗೆ ಒಟ್ಟ.
ಬರೀ ಇಂಥದೆಯಾ?
ಏನ್ ತೊಳತಿಲ್ಲ? ಸೊ ಫ್ರೆಂಡ್ಸ್, ಇಲ್ಲಿ ನಮ್ಮ ಫ್ರೆಂಡ್ ಮೀನಾ ತೊಗೊಳ.
ಮೀನಾ ಸಪ್ರೇಟ್ ಅಣ್ಣ, ಅದು ಬೇರೆ. ಇದು ಒಂದಾನ ಅಲ್ಲ ಅಣ್ಣ, ಅದ ಎಲ್ಲ ಐತಿ ಕಾಣುವಲ್ಲ.
ಮೀನ್ ಸತ್ತಲ್ಲ ಅಣ್ಣ ಇದ್ರಾಗ.
ಆಯ್ತು ನೋಡಿ, ಅಡ್ಡಾಡಕತ್ತದ. ಅದಕ್ಕೆ ಫುಡ್ ಅಣ್ಣ.
ಫುಡ್ ಅನ್ನ ಹಾಕ್ಲಿ.
ಎಷ್ಟಣ್ಣ ಅದ? ಅನ್ನ ಹಾಕೋದಿಲ್ಲ ನಾವು, ಅವಲಕ್ಕಿ ಆಗ್ತೈತೆ.
ಅದನ್ನ ಹಿಡ್ಕೊಂಡು ಹೋಗೋದ ಜಡ ಬಂದತ್ತಿ ಈಗ.
ಅನ್ನ ಬೇರೆ ಅವಲಕ್ಕಿ ಬೇರೆ ಲೇ, ಗ್ರಾಮರ್
ಪಾರ್ಸಲ್ ಮಾಡ್ತಾರ ಕೇಳು ಮನಿಗೆ.
ಅನ್ನ ಬೇರೆ ಅವಲಕ್ಕಿ ಬೇರೆ.
ಮಾಡ್ತಾವ ಇದನ್ನ ಪ್ಯಾಕಿಂಗ್ ಮಾಡ್ಕೊಂಡವ.
ಹಂದಿ ನೋಡ್ರಿ ಇಲ್ದ, ಆನಿ ಮರಿ ಆಗ್ಯಾವ.
ನೆದರ್ ಆಗ್ಯಾವ, ನೆದರ್ ತೆಗಿಬೇಕ. ಹೆದರು ಕಸ್ಬರ್ ಕಡ್ಡಿ ಉಪ್ಪು ತಮ್ಮ ಹಂಗಾರ.
ಕೈಯಲ್ಲ ಬಿಡಿಲ್ಲ.
ಏ ತಮ್ಮ, ಯಾವ್ರು?
ಅಮೃತುಲ್. ಅಮೃತುಲ್ಯ ಅಂತ.
ಬೈ, ಇಂಥ ಮಾತ್ ಸಂಸ್ಕೃತಿ ನಮ್ ಕಡೆ ಇದಾವ.
ಬರ್ದಾಗಿಲ್ಲ ನೋಡು.
ಬಲೂನ.
ಇವ್ರು ಎಲ್ಲೆಲ್ಲಿ ಕರ್ಕೊಂಡು ಹೊಂಟಾರ ಅವು ಏನು ನೋಡ್ ಬರ್ಲಿ ಅಂದ್ರೆ ಬರೀ ಕಾಮಿಡಿ ಮಾಡೋವಂತ.
ಬ್ಯಾ.
ತಮ್ಮ, ಏ ತಮ್ಮ, ಏ.
ಬ್ಯಾ.
ಏ ತಮ್ಮ, ಏ ತಮ್ಮ.
ಬ್ಯಾ.
ಏ ಮತ್ತ.
ಎದಕ್ಕೆ?
ಯಾರ್ ಲೇವ ನಿಮ್ ಕಾಕ?
ಹೆಂಗ್ ಕರಿಬೇಕದ್ನ?
ಏನ್ ಕೆಲ್ಸ ಆಗಲ್ರಿ. ಹೇಳಲ್ಲ ಅಂದ್ರೆ ಅವ್ನ್ ಮಕ್ಕೊಂಡ ಪಾಪ ನೀನ್
ಈಗ ನಮ್ಮ ಹೆಸರಿನಾಗ ನಾಮಕರಣ ಮಾಡೋದು.
ಹಾಡು ಮರಿಗೆ ಹೋಗಿ ಬ್ಯಾ ಅನ್ನತ್ತ ನೀವು.
ನೋಡ್ರಿ, ನಮ್ ದರ್ಶನಂದ ಅದ ಡಿ ಬಾಸ್ ಗುರುದ ಇಲ್ಲೇ ಬಂದೈತಿ, ಬ್ಯಾರೆ ಎಲ್ಲಿ ಹೋಗಿಲ್ಲ, ಇಲ್ಲೇ ಐತ್ರಿ. ಹಾ ಬರ್ರಿ ಹೋಗೋಣ ಅಲ್ಲಿ ಪಾಣ.
ಏ ಪಾನ ಮಕ್ಕಳವನ ನನಗ್ ಬಲೂನ್ ಬೇಕ.
ಏನೇನ್ ಸಿಗ್ತಾವ?
ಬಾವು ನೆಕ್ಸ್ಟ್
ಗೈಸ್, ಡೆಕೋರೇಷನ್ ಮಾತ್ರ ಹೆವಿ ಮಾಡ್ಯಾರ. ಯಾಕಂದ್ರ ಕೃಷಿ ಮೇಳ ಅಂತಂದ್ರ ರೈತರಿಗೆ ಅಂತಂದ್ರ ಎಲ್ಲ ಮಾಡಿರ್ತಾರಲ್ಲ, ಅಷ್ಟು ರೈತರಿಗೆ ಖರ್ಚು ಮಾಡ್ಲಿಲ್ಲ ಅಂತಂದ್ರ ಸುಮ್ಮನೆ ವ್ಯರ್ಥ ಆಕೈತಿ. ಫುಲ್ ಹೆವಿ ಮಾಡ್ಯಾರ. ಇದನ್ನೆಲ್ಲ ತೋರಿಸ್ತೀನಿ ಅಂತ ನಿಮ್ಗೆ ನೋಡ್ರಿ.
ಸರಿ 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 ಆದ್ರ ಮಲ್ಯ
ಎಲ್ಲಾರು
ಹೆವಿ ಡೆಕೋರೇಷನ್ ಮಾಡ್ಯಾರ.
ಲಗು ಲಗು ಸರಿ ಸರಿ ಅನ್ನೋದು.
ಇವರೆಲ್ಲ ಫುಲ್ ಫನ್ ಮಾಡ್ಕೊಂತ ಬರಾಕತ್ ಬಿಟ್ರ. ಇವ್ರದ ನಮ್ಗೆ ಎಂಟರ್ಟೈನ್ಮೆಂಟ್.
ಅಮ್ಮ ನಂಗೆ ಬ್ಯಾಡ, ಅಮ್ಮ ನಂಗೆ ಬ್ಯಾಡ, ನಾನ್ ಜೀವ ಹೋದ್ರ ನಂಗೆ ಬ್ಯಾಡ ನೋಡೋದು.
ಮಾಮ ನನಗೆ ಗಾಡಿ ಬೇಕು.
ಏನ ನಂಗೆ ಈ ಗಾಡಿ ಬೇಕು.
ಏನ್ ನನಗೆ ಗಾಡಿ ಬೇಕು? ಅಯ್ಯೋ ಹಗುರು ಏನೋ ಹಗುರು ಏನೋ ಹಗುರು.
ಒಟ್ಟ ಹೊಡಿದಿಲ್ಲ.
ಅಣ್ಣ ಎಲ್ಲ ಚಿಪ್ಪಾಡ್ ಮಾಡಿ ಇಡಾಕತ್ತ.
ಇವು ಎಲ್ಲ ಹೆವಿ ಕಾರ್ ಅದಾವ, ನಮಗ್ ಬ್ಯಾಡ ಇವು, ಹೊಡ್ಯಾಕ್ ಬರಲ್ಲ ನಮಗೂ. ಏನ ರೇಟ್? ಅಯ್ಯೋ ಅಯ್ಯೋ, ಹೆವಿ ಕಾರ್ ಅದಾವು.
ನೀನ ಮುಂದಿನ ಮಕ್ಕಳು
ಬ್ಯಾಡ ಅದೆಲ್ಲ ಹೋದಾಗ ಮತ್ತ ಅಂತರ್ ಮ್ಯಾಗ ಅಡ್ಡಾಡ್ತೈತಿನ, ಬ್ಯಾಡ ಬಾಯ್ ಆತಂದೆ ನಿಂಗೆ. ಫೋನ್ ಮಾರ ನೀವು ಮಾಡು ವಿಡಿಯೋ ತಗೋ.
ಮಸ್ತ್ ಐತಿ, ನೀವು ಒಂದ್ ಬಂದ್ ಹೋಗ್ಬೇಕಾಗಿತ್ತ, ಆದ್ರೆ ಮಿಸ್ ಮಾಡ್ಕೊಂಡಿರಿ.
ಫುಲ್ ರಶ್ ಐತಿ ಇಲ್ಲಿ. ಅಮ್ಮಗಳು ಅದು ಜೋಗವ್ವ ದುರ್ಗವ್ವ ಅನ್ನಾಕತ್ತಾರ. ಅವ್ರ ಮನೆ ಜಗಳ ಎಲ್ಲ ತೊಗೊಂಬಂದು ಇಲ್ಲಿ
ಏ ನಾ ಡೈಲಾಗ್ ಹೇಳ್ತೀನಿ ನಾ.
ಏನ್ ಅನ್ನತ್ತಾರ
ಏ
ಜಿಗದಾಡಿ ಹಾಕಾಕ ಕುಂತಾರ ಅವ್ರ.
ಗೊತ್ತೈತಿ
ನಾ ಡೈಲಾಗ್ ಹೇಳ್ತೀನಿ ಈಗ.
ಅವ್ರನ್ನ ಏನ್ ಹೇಳ್ಬೇಕನ್ನೋದು ಗೊತ್ತಾಗೋದಿಲ್ಲ.
ನಾ ಡೈಲಾಗ್ ಹೇಳ್ತೀನಿ ಈಗ.
ಇವ್ರ ನಮ್ಮ ಉತ್ತರ ಕರ್ನಾಟಕ ಮಂದಿನ ಹಂಗ ಎಲ್ಲಿ ಬೇಕಲ್ಲಿ ಜಗಳ ಆಡೋದು.
ಅವ್ರೇನ್ ಹೇಳ್ತಾರ ಕೇಳಿಲ್ಲಿ.
ಎಲ್ಲಿ ಆಕಿ ಬೈದಿದ್ ನೋಡಿ ನಮಗ ಬೈಗಳ ಕೇಳಕ್ ಆಗವಲ್ದು. ಆ ಪರಿ ಅಷ್ಟು ಸುದ್ದ ಬೈಲಾಕಿ.
ನಾವ ಅಷ್ಟು ಬೈಯುದಿಲ್ಲ.
ನಮ್ಮ ಅವ್ವ ಬೈತಾಳ.
ಇಲ್ಲೇ ಹೋಗುಣ್ರಿ ಅಷ್ಟೇ. ಇಲ್ಲಿ ಒಳಗ
ಏ ಏನಾದೋ ಬೈ ಬೈ ಏನಾದೋ ಓ ಬೈ.
ಇವು ಗ್ಯಾಸ್ ಸ್ಟೋವ್ ಇವು.
ಎಲ್ಲಿ ನೀವು ಸೊಕ್ಕ?
ಇಲ್ಲಿ ನೋಡಿದ ಪ್ರೀತಿ.
ಸ್ವಿಮ್ಮಿಂಗ್ ಪೂಲ್ ಯಾರ ಬಂದ್ ಜಿಗಿರ್ಬೇಕಾರೆ ನಡೀತಿ.
ಐತ್ ನೋಡ್ರಿ, ಎಷ್ಟ್ ಚಂದ ಐತೆ ನೋಡಿಲ್ಲ.
ಸ್ವಿಮ್ಮಿಂಗ್ ಪೂಲ್.
ಬರ್ರಿ ಹೋಗಿ ಕಡ್ಲಿ ತಿನ್ನು ಹೊಟ್ಟೆ ಸೋಬ.
ಏ ಬಲೆ.
ಏ
ಅಣ್ಣ ಕಡ್ಲೆ ಹೆಂಗೊಂದು?
10 ರೂಪಾಯಿ.
10 ರೂಪಾಯಿಗ
10 ರೂಪಾಯಿ. ಒಂದ್ ತೊಗೊಂಡ್ರ ಒಂದ್ ಫ್ರೀ, ಒಂದ್ ತೊಗೊಂಡ್ರ ಒಂದ್ ಫ್ರೀ.
ಅದೇನ ಸಾಯ್ತಿರ್ಲಿ ನೀವು,
ನೋಡ್ರಿ, ನಮ್ ಶಿವಪ್ಪ ಕಡ್ಲಿ ಕೊಡ್ಸ್ಯಾನ, ಎಲ್ಲಾರು ಕಡ್ಲಿ ತಿನ್ಬೇರಿ.
ಲಘು ಸಾಯ್ತೀರಿ ನೀವು.
ಕಡ್ಲಿ ಚೀಟ್ ಹಾಕೊಂಡ್ ತಿನ್ಬಾರ್ದು.
ಏ ಚೀಟ್ ಹಾಕೊಂಡಿನಿ ಹೋಯ್ತಮ್ಮ ಇಲ್ಲ ಒಂದು.
Happy birthday, congratulation.
ಏ ಎಲ್ಲೋದ್ರು ಪುಣ್ಯಾತ್ಮರು ಇನ್ನಿಬ್ರ ಬರ್ರಿ.
ಏ, ನಿಂಗ್ ಕೊಡ್ಸೈತಲ್ಲ, ತಿನ್ಲೇ ನೀನು.
ಎಷ್ಟು?
ತಮ್ಮಲ್ಲಿ ನಂಗೊಂದು
ನೀ ತಿಂದಿಲ್ಲ ನೀನು?
ಬಿಡು ಸಾಕು.
ಏ ಅವ್ರ ಕರಿ.
ಓಯ್ ಸಿದ್ದಪ್ಪ, ಕಡ್ಲೆ ಹೆಂಗದಾವ?
ಎಲ್ಲಿ ಹೋದ್ರ ಅವ್ರು? ಕಡ್ಲಿ ತಿನ್ನೊಂಬರ್ರಿ, ಎಲ್ಲ ಫುಲ್ ತಿಂಡಿಲೇ ಮಾಲ್ ನಮ್ಮ ಕಡೆ.
ಅಲ್ಲಿ ಹೋದ್
ಯಾಕಂದ್ರೆ ನಾವು ಧಾರವಾಡ ಮಂದಿ ಇದೀವಿ, ಎಲ್ಲ ಫುಲ್ ತಿಂಡಿಲೇ ಅವಾರ ಇಲ್ಲಿ. ಒಟ್ಟ ಒಟ್ಟ ಕಡಕ
ಭಾರಿ ಐತ್ರಿ ನೋಡಾಕ, ನೀವು ಬರ್ಬೇಕ್ರಿ, ಎಲ್ಲಾರು ಬಂದ್ ನೋಡೋರಿ. ಆಮೇಲೆ
ಕೊಡ್ಲಿ ತಗೊಂಡ ಕರಿತಾರ ಅವ್ರು ನಿಮ್ಮನ್ನ.
ಕೊಡಲ್ಲ, ಇಲ್ಲೇ ಕೊಡ, ಹಿಡ್ಕೊಂಡ ಕೊಡಲಿ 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 ಯಾವ ಕೊಡದ ಕೊಡಲಿ.
ನಿಮ್ಮನ್ನ ಏನಿಲ್ಲ.
ಮಚ್ಚ ಕೊಡ್ಲಿ
ನೋಡ್ರಿ, ನಮ್ ಕಡೆ ಕೊಡ್ಲಿ ಐತ್ರಿ. ಯಾರ ಏನ್ರ ಅಂದ್ರ ಕೊಯ್ ಅಂದ್ರ ಕೊಡ್ಲಿನ ರೀ. ಈಗ ರೊಕ್ಕಿಲ್ಲ ಅಲ್ಲಿ ಹಿಡಿಯತ್ತಲ್ಲ.
ಮಚ್ಚ ಐತಿ ಎಲ್ಲ ಪಜ್ಜನ್ ಕಡೆ, ಆದ್ರ ಬೆಂಡ್ ಐತಿ ಎಲ್ಲ ಪಜ್ಜಂದು.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಆಮೇಲೆ
ಹೂವ ನನ್ನ
ಜೀವ
Sangu, I love you Sangu.
Thank you darling.
ಕೊಟ್ಟು ಬರ್ರಿ ಹೋದನ. ಯಾವರ ಬಂದು ನಮ್ಮನ್ನ ಕಾಲ್ ಮಾಡ್ಕೊಂಡ್ ಬರ್ತಾನ, ಕೊಡೋದನ.
ಭಯಕತ್ತಾರ ಅವ್ರಿಗೆ.
ಒಂದೇ ಎಡ ಮಾಡಂಗಿಲ್ಲ ನೀವು.
ಶಿವಪ್ಪ, ಕಡ್ಲೆ ಹೆಂಗದಾವ?
ನನ್ನ ಸಿಂಬಡಿ ಶಿವ ಅದಾವ, ನಿಮ್ಮ ಸಿಂಬಡಿ ಹೆಂಗದಾವು?
ನನಗೆ ಮಾತ್ರ ಚಲೋ ಅನ್ಸೈತಿ.
ಹಾ ಸಾಕು.
ಪಡೆಯಿರಿ. Offer offer offer! 100 ರೂಪಾಯಿ ಟೆಂಪರ್ ಗ್ಲಾಸ್ ಹಾಕಿಸಿ ಒಂದು ಇಯರ್ಫೋನ್ ಅಥವಾ ಒಂದು ಚಾರ್ಜಿಂಗ್ ಕೇಬಲ್ ಅನ್ನು ಉಚಿತವಾಗಿ ಪಡೆಯಿರಿ. Offer offer offer! 100 ರೂಪಾಯಿ ಟೆಂಪರ್ ಗ್ಲಾಸ್ ಹಾಕಿಸಿ ಒಂದು ಇಯರ್ಫೋನ್ ಅಥವಾ ಒಂದು ಚಾರ್ಜಿಂಗ್ ಕೇಬಲ್ ಅನ್ನು ಉಚಿತವಾಗಿ ಪಡೆಯಿರಿ.
ಅಣ್ಣ, ಏನು ಆಫರ್ ಅದ?
Offer offer offer! 100 ರೂಪಾಯಿ ಟೆಂಪರ್ ಗ್ಲಾಸ್ ಹಾಕಿಸಿ ಒಂದು ಇಯರ್ಫೋನ್ ಅಥವಾ ಒಂದು ಚಾರ್ಜಿಂಗ್.
ಅವೇನು ನಮ್ಮನ್ನು ಮಾತಾಡ್ಸವಲ್ಲ, ಭಾಳ ಬ್ಯುಸಿ ಆಗ್ಯಾನಣ್ಣ. ಇಲ್ಲಿ ನೋಡ್ರಿ, ಭಗವದ್ಗೀತಾ ಐತಿ.
ಕೃಷ್ಣ
ಭಗವದ್ಗೀತಾ
ಭಗವದ್ಗೀತಾ ಇಲ್ಲಿ ಅದ.
ನಮ್ಮ ಹಿಂದೂ ಇದಕ್ಕ ಇದ ಶ್ರೇಷ್ಠ.
ನೈಸರ್ಗಿಕ CM.
ಓಪನ್ ಮಾಡಿ ನೋಡಿ.
ಎಷ್ಟಣ್ಣ ಇದು?
ಅದು 350 ರೂಪಾಯಿ. ಇದು ನೈಸರ್ಗಿಕ ನಿಯಮಗಳು, the loss of nature. ಅಂದ್ರೆ ಇದರಲ್ಲಿದೆ ನೇಚರ್ ಲಾಸ್ಗಳು ಏನೇನಿದಾವೆ, ಏನೇನ್ ಮಾಡ್ಬೇಕು, ಏನ್ ಬೇಡ, ನಾವು ಇಂಥವೆಲ್ಲ ಮಾಡ್ತೇವಲ್ಲ, ಏನ್ ಮಾಡ್ಬೇಕು, ಏನಿಲ್ಲ, ಏನ್ ಮಾಡಿದ್ರೆ ಏನಾಗುತ್ತೆ ಅಂತ ಎಲ್ಲ ಇದೆ. ಓಪನ್ ಮಾಡಿ ನೋಡಿ. ಇಲ್ಲೇ ಇಂಗ್ಲಿಷ್ ಇದೆ, ಕನ್ನಡ ಇದೆ, ಶ್ರೀಮದ್ ಭಗವದ್ಗೀತಾ ಇದೆ, ಓಪನ್ ಮಾಡಿ.
ಏ ಸಾಕ್ಲಿಪ್ಪ ಇವು.
ಇಲ್ಲಿ ಪಬ್ಲಿಕ್ ಇಲ್ಲ.
ಅಗರಬತ್ತಿ ಮನೆಗೆ ಹಚ್ಚಿರೋ ವಾಸನೆ ಬರ್ತದೆ.
ಮತ್ ಮನಿಗೆ ಹಚ್ಚವ ನೀನು, ಮತ್ತೆಲ್ಲ ಇರ್ತಿ.
ಏನ್ ಮಾತಾಡ್ತೇವ್ರಿ?
ಫ್ರೆಂಡ್ಸ್, ಇಲ್ಲಿ ನಮ್ಮ ಹುಡುಗರು ಚಸ್ಮಾ ತಗೊಂತಾರಂತ, ಕಣ್ ಕಾಣುವಲ್ವ, ಅದಕ್ಕೆ ನೋಡ್ರಿ ಇಲ್ಲಿ ಚಸ್ಮಾ ತಗೊಳಕ್ ನಿಂತಾರ ಇಲ್ಲಿ.
ಇವೇನು ದೋಸ್ತಾನಲ್ಲ ನಮ್ ರೇಂಜ್ ಅಲ್ಲಿ, ಆದ್ರೂ ನಮ್ ದೋಸ್ತಾನಲ್ಲ. ಏನ್ ಮಾಡಕ್ ಹೋಗ್ಬೇಡ.
ಕಡ್ದಿದ್ದೀನಿ, ಇನ್ನೊಂದು ಎರಡು ಕೊಡ್ಲ.
ಇಲ್ಲ, ನೀರು ಕುಡಿತೀನಿ.
ಜ್ಯೂಸ್ ಕುಡಿತೀಯಾ?
ಓಯ್.
ನಮ್ಮಪ್ಪ ಹೇಳಿದ್ರು, ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಧಾರವಾಡ ಪೇಡ ನಮ್ಮ ಧಾರವಾಡದಾಗಿದ್ದ ಧಾರವಾಡ ಪೇಡ ಮಾರ್ಲಿಲ್ಲ ಕೃಷಿ ಮೇಳದಾಗ ಅಂತಂದ್ರ ಮತ್ತ ಅಣ್ಣ ನಮ್ಮನ್ನ ನೋಡಾಕತ್ತಾನ.
ಅಷ್ಟಾಗಿ
ಅಣ್ಣ ಒಟ್ಟ ಸರ್ ಧಾರವಾಡ ಪೇಡ ತಿನ್ನ, ನಮ್ಮನ್ನ ನೋಡಾಕ ಹೋಗ್ಬೇಡ ತಿನ್ನಾರಂಗ.
ಧಾರವಾಡ ಬೇಡ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಪೇಡ ತಿನ್ನಾಕ ಬರ್ತೀರನ?
ಹ್ಯಾಶ್ಟ್ಯಾಗಿನ್ ಧಾರವಾಡ ಪೇಡ.
ಈಗ ಯಾಕಂದ್ರೆ ಗೊತ್ತಿಲ್ಲ ಅದೇ.
ಬರ್ರಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
Wait, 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 hello madam.
ಯಾರಲ್ಲ ಅವಳು ಹುಡುಗಿ? ದೆವ್ವ ಇದ್ದಂಗಳೇ, ಒಂದ್ ಮಣ ಮೇಕಪ್ ಹಾಕೊಂಡು.
ಅಲ್ಲಿ ಆಕಿ ಅಕ್ಕ ವಿಡಿಯೋ ಮಾಡಕ್ ಬಿಡ್ಲಿಲ್ಲ. ಆಕೆ ಏನೋ ಮೊನಾಲಿಸಾ ಆಗಕ್ ಇಷ್ಟ ಇಲ್ಲ ಅಂತ, ಹಂಗಾಗಿ ವಿಡಿಯೋ ಮಾಡಕ್ ಬಿಡ್ಲಿಲ್ಲ ಅಕ್ಕಿ, ಬ್ಯಾಡ ಬೇಡ ಅಂತ.
किसी ने फोटो ली, फोटो लेगा लेकिन मैं मना नहीं करूंगी, लेकिन एक माला लेना पड़ेगा और अगर ऐसे ही फोटो ली तो उनका मोबाइल में फोड़ दूंगी।
ನಾವೇನ್ ಪರ್ಚೇಸ್ ಮಾಡಿದೀವಪ್ಪ ಅಂದ್ರ ಇಲ್ಲದ ನೋಡ್ರಿ.
ನೋಡ್ರಿ ಇಲ್ಲ ಅದಾವ.
ಹಚ್ರಲೆ.
ಓಯ್ ಚಾಯ್ಸ್.
ತಡ್ರಿ, ರೊಕ್ಕ ಕೊಟ್ಟು ಲೈಟ್ ಹತ್ತ.
ಟೈಟ್ ಮನೆಗೆ ಹೋಗಿ ಗುಡ್ ನೈಟ್.
ನೋಡ್ರಿ, ಪಕ್ಕ ಪಕ್ಕ ಒಳ್ಳತ್ತಾವ.
ನಡ್ರಿ ಓಯ್.
ಬೇಡ, ನಮ್ಮ ಮನೆಗೆ ಹೋಗಿ ಇಡ್ಬೇಕು, ಮತ್ತೆ ಚಾರ್ಜ್ ಖಾಲಿ ಆಕಾವ.
ಬ್ಯಾಡಿ ಹೊಳ್ ಕೊಟ್ಟು ಬಂದ್ಬಿಡು. ನಂಗೆ ಬೇಡ, ನಂಗೆ ಬ್ಯಾಡ ನೋಡಿ, ಹೊಳ್ ಕೊಟ್ಟು ಬಂದ್ಬಿಡು, ನಂಗೆ ಗೊತ್ತಿಲ್ಲ.
ಏ ರೇಟ್ ಇಲ್ಲ, ಬೈ ಬೈ ರೇಟ್ ಇಲ್ಲ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಅವನಷ್ಟ ತಗೊಂಡಿವಿ. ಏನು ಸುಮ್ಮನೆ ಫಾಲ್ತು ಅಡ್ಯಾಡಕ್ ಬಂದೀವಿ ನಾವು.
ಆಲ್ರೆಡಿ ಒಂದು ಅರ್ಧ ಮುಗ್ದಂಗೆ ಆಗೈತಿ, ಅರ್ಧ ಏನು ಪೂರಾನ ಮುಗ್ದೈತಿ.
ಅವು ಏನು ಶೆಲ್ ಒಂದ್ ಇಟ್ಟಿಟ ಸಣ್ಣ ಅದಾವು, ಹಂಗಾಗಿ ಅವ್ನು ಹೆಂಗ ಯೂಸ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ತೊಗೊಂಡಂತೂ ತೊಗೊಂಡಿವಿ, ಮನ್ಯಾಗ ಶೋಕೇಸ್ ಇಡಾಕ್ ಬರ್ತೈತೆ ಅಂತಂದ ನೋಡೋಣಂತ ಮತ್ತೆ.
ಏ ಮಲ್ಲು, ಒರಿಜಿನಲ್ ಚಾಯ್ಸ್ ಕುಡಿ ಕುಡಿ.
ಇನ್ನೇನು ಭಾಳ ಇಲ್ಲ, ಇರೋದೇ ಸ್ವಲ್ಪ ಐತಿ. ಆರಾಮ್ ನೋಡ್ರಿ, ಎಂಜಾಯ್ ಮಾಡ್ರಿ.
ಇದೆಯಾ?
100 ರೂಪಾಯಿ.
100 ರೂಪಾಯಕ ಎಷ್ಟು ಜೋಡಿ ಅಣ್ಣ?
ಒಂದ್ 10 ಜೋಡಿ, ಒಂದ್ 10 ಜೋಡಿ ಕೊಡ್ತಂತವ.
ಎರಡು ಜೋಡಿ.
ಎಷ್ಟು ಬೇಕು ನಿಂಗೆ?
ಎಷ್ಟ ಶರ್ಟ್ ಅದಾವ ಏನು ಇವ?
ಶಾರ್ಟ್ ಅದಾವ.
ಲೆಂತ್ ಇದ್ದಿದ್ದಿಲ್ಲ.
ಇವ ಲೆಂತ್, ಅವ ಶಾರ್ಟ್. ನಿಂಗೆ ಯಾವ ಬೇಕು?
ಏ, ನನ್ನ ಖಾಲಿ ಸಾಲುದಿಲ್ಲ ಇವ.
ಇವು ತಗೊಲಿಯಪ್ಪ, ನೀ ದೊಡ್ಡ ಅದಿ.
ಏ, ಒಂದ್ ಕರೆ ಹೇಳಿ ಚೀಲ ಹಾಕೋಲಿ. ಕ್ಯಾರಿ ಬ್ಯಾಗ್ ಹಾಕೋ, ಕ್ಯಾರಿ ಬ್ಯಾಗ್.
ಮಮ್ಮ, ಏನ್ ಬೇಕು?
ಬೇಕಾದ್ ತಗೋ 100 ರೂಪಾಯಿ.
ತಗೋರಿ. ಏ ಇಡಲಿ ಇಡಲಿ, ನಮ್ ಕೇಳ ಮುಟ್ಟಬೇಕು, ಕಲಿ ಮುಟ್ಟಂಗಿಲ್ಲ. ಬೇಡ, ನಿನ್ ರೇಂಜ್ ಅಲ್ಲಿ ಸುಮ್ಮನೆ ಮಲು ಹೇಳ್ತಾನೆ. ಏ ಬೇಡ
ಪಜ್ಜ ಬೇಡ.
ಬೇಡ ಎಲ್ಲ ಪಂಚ ಅಣ್ಣ.
ತಗೋರ್ಲೆ, ಬೇಡ ಅಂದ್ ಬಿಡಪ್ಪ.
ಎಲ್ಲಿ ನೀನು?
ನಡ್ರಿ ಹೋಗೋ ನಡ್ರಿ. ಎಲ್ಲ ಶಲಿಕಿ ಬುಟ್ಟಿ ಇಂಥವು ಸಿಗ್ತಾವ ನೋಡ್ರಿ ಇದು. ಅಣ್ಣ ಏನೋ ಬಡಿಯಾಕತ್ತಾನ.
100 ರೂಪಾಯಿ.
ಅಣ್ಣ ಕೊಳ ಹಾಕೊಂಡು ಬಡ್ಕೊಂತ ಹೋಗ್ಬಿಡ್ದೇನೆ ಮನೆ ಕಡೆ.
ನಾ ಬರೀ ನಾ ತಗೊಂಡ.
ಬ್ಯಾಡ ಮಾರ, ಬಡಿಯವನ ಇಸ್ಕೋ ಹಂಗಾರ. ಕೊಡ, ನಾವು ಬಡಿತೀವಿ.
ತೀರೋನ ಮೂಗ ಅಂತಿಲ್ಲ, ಕಚ್ಚಡ ನನ್ ಮಗನೇ, ತೊಟ್ಟಿ ನನ್ ಮಗನೇ, ಬೇವರ್ಸಿ ನನ್ ಮಗನೇ, ಬರ್ಲಾ?
ಏನ್ ಗೌರವ ಏನ್.
ಅಣ್ಣ ತಗೊಂಡ ಅಂದನ. ತಗೊಂಡೆ ಅಣ್ಣ?
ಹಾ, ತಗೋಣ.
ಎಷ್ಟು ಕೊಟ್ಟಿ?
ಒನ್ಲಿ 100 ರೂಪಾಯಿನ.
ಒನ್ಲಿ 100 ರೂಪಾಯಿ.
ತಗೋ.
ಬಾರ್ಸ ಅಂತ ಕೊಡೋಣ ನಮ್ಮ ಹುಡುಗ. ತಗೋ.
ಮುಂದೆ ಹಾಕು ಡೊಳ್ಳಿದ.
ಏ ಅಣ್ಣ, ಹಂಗ ಹಾಕೋದಲ್ಲ ನೀ.
ಹೌದಾನೆ?
ಅಲ್ಲಿ ಇನ್ನೂ ಭಾಳ ಅಡ್ಡಾಡೋದೈತಿ ನಾವು.
ಅಣ್ಣ thanks ಅಣ್ಣ. ಯಾವ್ರಣ್ಣ? ಯಾವೂರ? ತೆಗೂರ. ಪಾಪ ಅಣ್ಣ ಭಾಳ ಖುಷಿಲಿಂದ ಕೊಟ್ಟ.
ಹೇಳಿದ್ರೆ ಒಯ್ದು ಬಿಡ್ತಾರೆ ಅಷ್ಟೇ.
ಹನುಮಂತ, ಓಯ್, ಏನ್ ಫೀಲ್ ಬಂತ ನಿನಗೆ?
ಏ ಅಣ್ಣ, ಖುಷಿ ಎಂಜಾಯ್ಮೆಂಟ್.
ಅವಂಗಂತೂ ಫುಲ್ ಖುಷಿ ಆತಂತ. ಪಾಪ ಅಣ್ಣನು ಭಾಳ ಪ್ರೀತಿಲಿಂದ ಕೊಟ್ಟು ಕೇಳಿದ್ ಬಿಟ್ಟಲ್ಲ, ಅಂದ ಮಾತಿಗೆ ಕೊಟ್ಟ ತಗೋರೋ ಬೈ ಅಂತಂದು.
ಇವೆಲ್ಲ ಸಣ್ಣ, ನಮ್ಮ ಉಳ್ಳ ದೊಡ್ಡದವ ಅಲ್ಲಿಗೆ.
ಏನು?
ಅಣ್ಣ ಒಂದ್ ಚಟ್ ಅನಸ್
ಏ ಬೈ ಬೈ, ಒಂದ್ ಚಟ್ರಸ್ ಬೈ.
ಹ್ಯಾಶ್ಟ್ಯಾಗ್ ವಿಡಿಯೋ ಮಾಡು.
ಯಾವ್ರು ಬೈ?
कौन सा गाँव? हाँ, मीरज.
ಕೋನ್ಸಾ ಗಾಂವ್? ಮಿರಾಜ್.
ಬೈ, ಬೆಂಕಿನ ಬರ್ಲಿಲ್ಲ.
ಬೆಂಕಿ ಬರೋದಿಲ್ಲ ಅದ್ರಾಗ.
ಪಿಸ್ತೂಲ್ ಅಲ್ಲ.
ಬೇಗ ಒಳ್ಳೆ ಅಣ್ಣ. ಏನ್ರ ಅದು?
ಹ್ಯಾಶ್ಟ್ಯಾಗ್ ಖುಷಿ ಮಾಡ್ದ.
ಏನಾತ್ಲೆ?
ನೀನು ಸಿಡಾಕಿರ್ಬೇಕು ನೋಡ.
ಚಿಲ್ ಚಿಲ್ ನೀರ್ ಬೀಳಾತದ ಹೋಗ್ಬಾರ್ದು.
ಅಲ್ಲಿ ನೋಡಿ ಬರೋಣ ಬಾ.
ಏ ನೀನು ಆಯ್ತಿರ್ಬೇಕು ನೋಡು.
ಯಾಕೋ ಏನು?
ಏನ ನಮಗ್ ಚಿಲ್ ಚಿಲ್ ನೀರ್ ಬೀಳಾತದಲ್ಲಿ
ನಾನು ಆಗಲೇ ಓಟ ಒಯ್ದು ಬಂದಿದ್ದೆ.
ನೋಡಲ್ಲಿ.
ಪಾನಿ ಓ ಪಾನಿ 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 ಪಾನಿ.
ಶಾನಿ ಶಾನಿ ಶಾನಿ
ನೀರ್ ಸಿಗ್ತಾವ, ಕೈ ಹಾಕಿಲ್ಲ
ಸಿಗ್ತಾವಲ್ಲ
ಅಣ್ಣ. ಕಲರ್ ಕಲರ್ ನೀರು ಅಣ್ಣ, ಅಣ್ಣ ಕಲರ್ ಕಲರ್ ನೀರು
ಅಣ್ಣ. ನೋಡ್ರಿ, ಇದ ನೀರ್ ಲಾಸ್ಟ್ ನಮ್ದು.
ಕಲರ್ ಕಲರ್ ನೀರು ಬಿಡಪ್ಪ, ಗೊತ್ತೈತಿ.
ಅದಾನ ಅವ ಆಗಲೇ.
ನೀರ ಲಾಸ್ಟ್ ಇದು. ಹೊರಗ್ ನಾವು ಹೊರಗದೀವಿ.
ಎಲ್ಲಿನ ಇಲ್ಲಿ
ನಾಯಿ ಕಡೆ
ಬಾಯ್ ಕೈಸಾ
इसका अच्छा वीडियो बनाए. इसका ये दिखाओ. ಟೆಕ್ನಾಲಜಿಯಾ
ಕ್ಯಾ ಲಿಯಾ?
ಟೆಕ್ನಾಲಜಿ ಟೆಕ್ನಾಲಜಿ ಕ್ಯಾ ಟೆಕ್ನಾಲಜಿಯಾ
ಟೆಕ್ನಾಲಜಿ
ಅಣ್ಣ
ಅದೇ ಹಿಂದ ಬಾ.
ಫುಲ್ ರಶ್ ಐತಿ, Full rush. 10 ಗಂಟೆ ಆಯ್ತು ಟೈಮ್. ಕೃಷಿ ಮೇಳ ಎಲ್ಲ ನೋಡಿದ್ದಾಯ್ತು. ಅಲ್ಲಿ ಹೊರಗೆಲ್ಲ ಇನ್ನೂ ಸ್ವಲ್ಪ ಇನ್ನೂ ಬೇರೆ ಬೇರೆ ಅದಾವು, ಅವನು ಎಲ್ಲ ತೋರಿಸ್ತೀನಂತ ಬರ್ರಿ ನೋಡೋಣಂತ. ಇಲ್ಲೆಲ್ಲ ಫುಲ್ ರಶ್ ಐತಿ. ನಾವ್ ಏನೇನ್ ಪರ್ಚೇಸ್ ಮಾಡಿದೀಪ ಅಂದ್ರ ಇವನ್ ತಗೊಂಡಿವಿ, ಮತ್ತ ಕುಂಡ್ಲೆ ತಗೊಂಡಿವಿ. ಅವು ಕುಂಡ್ಲೆ ತೋರ್ಸಿಲ್ಲ, ಇಲ್ಲಿ ಕುಂಡ್ಲೆ ತಗೊಂಡಿವಿ. ಒಟ್ಟ ಒಂದ್ 500 ರೂಪಾಯಿ ಖರ್ಚಾಗೈತಿ. ಇನ್ನೂ ತಗೋಬೇಕಂತ ನೋಡಕತ್ತೀವಿ.
ಇವನು
ಇಲ್ಲಿ ಗಾಣ ಅದಾವು, ಮುಂದ ಗಾಣ ಅದಾವು, ಅವನ್ನೆಲ್ಲ ತೋರಿಸ್ಕೊಂಡು ನಿಮಗ್ ಬರ್ತೀನಂತ ಬರ್ರಿ.
ಆಡೋಣ ಗಾನ ಆಡ್ಕೊಂಡ್ ಬಂದ್ ಬರ್ರಿ, ಆಡ್ಕೊಂಡ್ ಬಂದ್ ಬರ್ರಿ ಗಾನ.
ಅಣ್ಣ ಏನಿದೆ? ಹಾ 50.
50.
ನಾ ಏನ್ ಕೇಳಾತೀನಿ, ಇವ ಏನ್ ಹೇಳತಾನ?
ರೊಕ್ಕ ಹೇಳತಾನವ.
ಅವ್ನ್ ಕನ್ನಡ ಬರ್ಲ, ನಮಗೆ ಹಿಂದಿ ಬರ್ಲ. ಹಿಂದಿ ಬಂದ್ರು ಅದ ಅರ್ಧಂಬರ್ಧ.
ಸಿಗರೇಟ್
ಬಿಸ್ಕಿಟ್ ಬಿಸ್ಕಿಟ್ ಉಗಿ ಬರ್ತದ ಬರೇ
ಸಿಗರೇಟ್ ಅಲ್ಲ ಕುಡಿದ ಇದನ್ನ.
ಬಿಸ್ಕಿಟ್ ಅದ.
ಆಡೋಣ ಬರ್ರಿ.
ಈ ಗಾಣ ಆಡಕ್ ರೊಕ್ಕ ಯಾರ ಕಡೆ ಅದಾವಪ್ಪ?
ನಮ್ ಕಡೆಗಂತೂ ಇಲ್ಲ.
ಗಾಣ ಆಡಕ್ ರೊಕ್ಕ ಯಾರ ಕಡೆ ಅದಾವ?
ಈಗ ಮಲ್ಯ ಕೊಡಿಸ್ತಾನಂತೆ.
ಅದಾವ ರೊಕ್ಕ ಶಿವಪ್ಪ?
ಮಲ್ಯ ಮಲ್ಯ
ಹುಡುಗರು ರೊಕ್ಕ ಇಲ್ಲ ಅಂತಂದ್ರು ಗಾಣ ಆಡೋ ಅನ್ನಕತ್ತಾರ. ಅವ್ರಿಗೆ ಏನ್ ಮಾಡ್ತಾರ ಅನ್ನೋದು ಗೊತ್ತಿಲ್ಲ.
ಜೀವನದಾಗ ಏನ್ ಶಾಂತಿ ಇಲ್ರಿ ಇದ್ದಿದ್ರಾಗೆಲ್ಲ
ಹಂಗಾಗಿ ನೋಡ್ಕೊಂಡ ಬರೋಣಂತ. ಗಾಣ ಆಡಕಂತೂ ನಮಗೂ ಮನಸ್ಸಿಲ್ಲ. ಫುಲ್ ಹೆವಿ ಅದಾವ ಅವೆಲ್ಲ. ನೋಡ್ರಿ ಇಲ್ದ
ರೊಕ್ಕ ಖಾಲಿ ಆಗೈತಿ, ಹೋಗೋದು ಬಡ್ಕೋದು ಆಗೈತಿ, ಅಲ್ಲಿ ಜೋಕಾಲಿ ಆಡ್ಬೇಕು ದೇವ್ರೇ.
ನಾನು ಬಡವ, ನೊಂದಿದ್ದೇನೆ.
ಕಾಕ ಚಾ ಕುಡಿಯಕತ್ತಾನ.
ಬರ್ರಿ ಗಾನ ಆಡೋಣ ಬರ್ರಿ.
ಏನ್ ಮಾಡ್ಲಿ, ಏನ್ ಮಾಡ್ಲಿ? ಓಯ್
Video video video
video video ನೋಡ್ರಿ ಫ್ರೆಂಡ್ಸ್, ಗಾಣ ಎಲ್ಲ ಹೆಂಗದಾವ. ಆಡು ನನ್ನ ತರ ನಮ್ ಕಡೆ ಮಾತ್ರ ಪೈಸಾ ಎಲ್ಲ ಖಾಲಿ ಅದ ಇವನ್ನೆಲ್ಲ ತಗೊಂಡ.
ಫುಲ್ ಕ್ರೌಡ್ ಐತಿ ಮತ್ತೆ ನೋಡ್ಬೇಕು ಏನಾಕತ್ತೆ ಏನಂತ. ಸೊ ಫ್ರೆಂಡ್ಸ್, ಎಲ್ಲ ರೊಕ್ಕ ಎಲ್ಲ ಖಾಲಿ ಮಾಡ್ಕೊಂಡು ಬಂದ್ವಿ, ಎಲ್ಲ ತೊಗೊಂಡಿವಿ. ಈಗ ಗಾಣ ಆಡಕ್ಕೆ ರೊಕ್ಕ ಇಲ್ದಂಗೆ ಆತ, ಹಂಗಾಗಿ ಸುಮ್ಮನೆ ಬೇಡ ಅಂತಂದು ಮನೆ ಕಡೆ ಹೊಂಟೀವಿ.
ರಸ್ತ್ಯಾಗ ಒಂದೊಂದು 90 ಹೊಡೆದು ಹೊಂಟೇವ್ರಿ ಅಣ್ಣ.
90 ಹೊಡಿತಾನಂತ್ರಿ ಇವ. ಇವ್ನ ಕಡೆ ನೋಡಿದ್ರ 1 ರೂಪಾಯಿ ಇಲ್ಲ ಈಗ, ಯಾರ ಕಡೆನೂ 1 ರೂಪಾಯಿ ಇಲ್ಲ.
ನೋಡ್ರಿ ಇಲ್ಲೇ ಬೀರ್ ಬಾಟ್ಲಿ.
ಸುಮ್ಮನೆ ಗಾಡಿ ಪೆಟ್ರೋಲ್ ಹಾಕೊಂಬಂದ್ವಿ ಅಂತಂದು ಭಾಳ ಬೆಚ್ಚ ಆಗೈತೆ ನಮ್ದು. ಸೀದಾ ಮನೆ ಕಡೆ ಹೋಗಿ ಪಾಚ್ಕೊಂಡು ಮನ್ಯಾಗನು ಫೋನ್ ಮಾಡಾಕತ್ತಾರ ಮೇಲೆ ಮೇಲೆ. ಮನೆ ಕಡೆ ಹೋಗಿ ಊಟ ಮಾಡಿ ಸುಮ್ಮನೆ ಮಕ್ಕೊಂಬಿಡೋದು.
ಯಾರಿಗೆ ಬೇಕು,
ಮತ್ತೆ ಸಿಗೋಣಂತ ಮುಂದಿನ ವಿಡಿಯೋದಲ್ಲಿ.
ಯಾರಿಗೆ ಬೇಕು?
ಬಾಯ್.
ಏನಾಗ್ತಿದ್ಯೋ ನಮ್ಗೆ ಗೊತ್ತಿಲ್ಲ, that's okay, ಪರವಾಗಿಲ್ಲ. ನೋಡಕ್ ಚೆನ್ನಾಗಿದ್ರು ನಮ್ಗೆ ಯಾರು ಬೀಳಲ್ಲ, that's okay, ಪರವಾಗಿಲ್ಲ. ಬರೀ ರೀಲ್ಸ್ ನೋಡು, ಬೇರೆ ಕೆಲ್ಸ ಇಲ್ಲ, that's okay, ಪರವಾಗಿಲ್ಲ. ಬ್ಯಾಂಕ್ ಅಕೌಂಟ್ ಅಲ್ಲಿ ಬ್ಯಾಲೆನ್ಸ್ ಇಲ್ಲ, that's okay.